ಪವಿತ್ರ ಕುರ್ಆನ್ನ ಶಿಕ್ಷಣದಂತೆ ಆಧ್ಯಾತ್ಮಿಕತೆ ಎಂಬುದು ಆರಾಧನಾಲಯಗಳಿಗೆ ಸೀಮಿತ ಅಲ್ಲ. ನಾವೆಲ್ಲ ಕೆಲವೊಮ್ಮೆ ಆಲೋಚಿಸುವುದು ಹಾಗೆ, ಆಧ್ಯಾತ್ಮಿಕತೆ ಅಂದರೆ ಯಾವುದೋ ದೇವನ ಆರಾಧನೆಯಲ್ಲಿ ಹೀಗೆ ತಲ್ಲೀನನಾಗಿ ಬಿಡುವುದಕ್ಕೆ ಆಧ್ಯಾತ್ಮಿಕ ಚಿಂತನೆ ಅಂತ ನಾವು ಕೆಲವೊಮ್ಮೆ ಆಲೋಚಿಸುವುದಿದೆ. ಪವಿತ್ರ ಕುರ್ಆನ್ನ ಶಿಕ್ಷಣದಲ್ಲಿ ಆಧ್ಯಾತ್ಮಿಕತೆ ಅಂದರೆ ಎಲ್ಲೋ ಮಂದಿರದಲ್ಲಿ ಮಸೀದಿಯಲ್ಲಿ ಹೋಗಿ ದೇವನ ಆರಾಧನೆಯಲ್ಲಿ ಹೀಗೆ ತಲ್ಲೀನನಾಗುವುದಕ್ಕೆ ಅಲ್ಲ ಆಧ್ಯಾತ್ಮಿಕತೆ ಅಂತ ಹೇಳಿದ್ದು. ಬದಲಾಗಿ ಆಧ್ಯಾತ್ಮಿಕತೆ ಅಂದರೆ ಕುರ್ಆನ್ ಕಲಿಸಿಕೊಟ್ಟ ಆಧ್ಯಾತ್ಮಿಕತೆ, ಪ್ರವಾದಿ ಮೊಹಮ್ಮದರು ಕಲಿಸಿಕೊಟ್ಟ ಆಧ್ಯಾತ್ಮಿಕತೆ, ಬದುಕಿನ ಎಲ್ಲ ಕ್ಷೇತ್ರಗಳಲ್ಲೂ ನಿಮ್ಮನ್ನು ತೊಡಗಿಸಿಕೊಂಡು ನೀವು ವ್ಯಾಪಾರಿಗಳಾಗಬೇಕು, ನೀವು ಕುಟುಂಬ ಜೀವನ ಸಾಗಿಸಬೇಕು, ನೀವು ಬಿಸ್ನೆಸ್ ಮಾಡಬೇಕು, ನೀವು ಇಂಡಸ್ಟ್ರಿ ಸ್ಥಾಪಿಸಬೇಕು, ನೀವು ಕೆಲಸ ಮಾಡಬೇಕು, ನೀವು ರಾಜಕೀಯ ಮಾಡಬೇಕು, ನೀವು ಅಧಿಕಾರ ನಡೆಸಬೇಕು, ಎಲ್ಲ ಕೆಲಸಗಳನ್ನು ನೀವು ಮಾಡಬೇಕು. ಕುರ್ಆನ್ ಪ್ರತಿಪಾದಿಸುವ ಧರ್ಮದ ಬಗ್ಗೆ ಹೇಳಿದ್ದು ಇದು ನೈಸರ್ಗಿಕವಾದ ಧರ್ಮ ಅಂತ ಹೇಳಿತ್ತು ಕುರ್ಆನ್. ಕುರ್ಆನ್ ಯಾವ ಧರ್ಮವನ್ನು ಪ್ರತಿಪಾದಿಸುತ್ತದೆಯೋ, ಕುರ್ಆನ್ ಯಾವ ಚಿಂತನೆಗಳನ್ನು ಪ್ರತಿಪಾದಿಸುತ್ತದೆಯೋ, ಫಿತ್ರತಲ್ಲಾಹಿಲ್ಲತಿ ಫತರನ್ನಾಸ ಅಲೈಹಾನ್, ಇದು ನೈಸರ್ಗಿಕವಾದ ಧರ್ಮ, ಇದು ನೈಸರ್ಗಿಕವಾದಂತಹ ವಿಚಾರಗಳು. ಆದ್ದರಿಂದ ಇಲ್ಲಿ ದೇವರು, ಧರ್ಮ, ಆಧ್ಯಾತ್ಮಿಕತೆ ಎಂಬುದು ಯಾವುದೋ ಗೊಂದಲದ ವಿಚಾರಗಳಲ್ಲ. ಬದಲಾಗಿ ನೀವು ವ್ಯಾಪಾರಿಗಳೋ, ವ್ಯಾಪಾರದಲ್ಲಿ ನೀವು ಅತ್ಯಂತ ಪ್ರಾಮಾಣಿಕರಾಗಿರಬೇಕು ಎಂಬುದು ಆ ಕ್ಷೇತ್ರದಲ್ಲಿರುವ ಆಧ್ಯಾತ್ಮಿಕತೆಯಾಗಿದೆ. ನೀವು ಕುಟುಂಬ ಜೀವನ ಸಾಗಿಸುವವರು, ನಿಮ್ಮ ಪತ್ನಿ ಮಕ್ಕಳ ವಿಚಾರದಲ್ಲಿ ನಿಮ್ಮ ಹೊಣೆಗಾರಿಕೆಗಳನ್ನು ಸಂಪೂರ್ಣವಾಗಿ ನಿರ್ವಹಿಸಬೇಕು ಎಂಬುದು ಆಧ್ಯಾತ್ಮಿಕತೆಯಾಗಿದೆ. ನಿಮ್ಮ ಚಾರಿತ್ರ್ಯವನ್ನು ಕಾಪಾಡಿಕೊಳ್ಬೇಕು ಎಂಬುದು ಆಧ್ಯಾತ್ಮಿಕತೆಯಾಗಿದೆ. ನಿಮ್ಮ ನಾಲಿಗೆಯ ಮೇಲೆ ನಿಯಂತ್ರಣ ಇರಬೇಕು ಎಂಬುದು ಆಧ್ಯಾತ್ಮಿಕತೆಯಾಗಿದೆ. ನೀವು ರಾಜಕೀಯ ಮಾಡುವಾಗ ಮೋಸದ, ಜನರನ್ನು ಬೇರ್ಪಡಿಸುವ ಅತ್ಯಂತ ಹೀನ ಮಟ್ಟದ ರಾಜಕೀಯ ಮಾಡಬಾರದು. ಬಹಳ ಪ್ರಾಮಾಣಿಕತೆಯ, ಸತ್ಯಸಂಧತೆಯ ರಾಜಕೀಯ ನಡೆಸಬೇಕು ಎಂಬುದು ಆಧ್ಯಾತ್ಮಿಕತೆಯಾಗಿದೆ. ಹೀಗೆ ಆಧ್ಯಾತ್ಮಿಕತೆ ಎಂದರೆ ಬದುಕಿನ ಯಾವುದೆಲ್ಲ ಕ್ಷೇತ್ರಗಳಲ್ಲಿ ನೀವು ತೊಡಗಿಸಿಕೊಳ್ತೀರೋ ಆ ಎಲ್ಲ ಕ್ಷೇತ್ರಗಳಲ್ಲೂ ನನಗೆ ನನ್ನ ಧರ್ಮ ಕಲಿಸಿಕೊಟ್ಟಿರುವ ಒಂದು ನಿಯಮ ಇದೆ, ನನ್ನ ದೇವರು, ನನ್ನ ಧಾರ್ಮಿಕ ಗ್ರಂಥ ನನಗೆ ಕಲಿಸಿಕೊಟ್ಟ ಮೌಲ್ಯ ಇದೆ. ಅಲ್ಲಿ ಮೋಸ ಇರಬಾರ್ದು, ಅಲ್ಲಿ ಅನ್ಯಾಯ ಇರಬಾರ್ದು, ಅಲ್ಲಿ ಕಲಬೆರಕೆ ಇರಬಾರ್ದು, ಅಲ್ಲಿ ಬೂಟಾಟಿಕೆಗಳಿರಬಾರ್ದು, ಅಲ್ಲಿ ಯಾರಿಗೂ ನೋವಾಗಬಾರ್ದು. ಯಾವುದೆಲ್ಲ ಮೌಲ್ಯಗಳಿವೆಯೋ ಬದುಕಿನ ಎಲ್ಲ ಕ್ಷೇತ್ರಗಳಲ್ಲೂ ಈ ಮೌಲ್ಯಗಳನ್ನು ಪಾಲಿಸುವುದಕ್ಕೆ ಆಧ್ಯಾತ್ಮಿಕತೆ ಅಂತ ಕುರ್ಆನ್ ಹೇಳಿದೆ.
ಈ ಆಧ್ಯಾತ್ಮಿಕತೆಯ ಬದುಕಿನ ಬಗ್ಗೆ ಕುರ್ಆನ್ ಸಮಗ್ರವಾಗಿ ಚರ್ಚಿಸಿದೆ. ನಿಮಗೆ ಮರಣದ ನಂತರ ಒಂದು ಬದುಕು ಇದೆ ಎಂದು ಕುರ್ಆನ್ ಅದರ ಎಲ್ಲ ಪುಟ ಪುಟಗಳಲ್ಲಿ ಹೇಳಿದೆ. ಮರಣ ಎಂಬುದು ಕೊನೆ ಅಲ್ಲ, ಮರಣ ಎಂಬುದು ನಿಮ್ಮ ಬದುಕಿನ ಅಂತ್ಯ ಅಲ್ಲ ಅಂತ ಕುರ್ಆನ್ ಹೇಳಿದೆ.